ಎಲ್ಲ ನನ್ನ ಪ್ರೀತಿ ಕನ್ನಡಿಗರಿಗೆ prasannadhanush ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಗೈಸ್. ಸೊ ಬಿಗ್ ಬಾಸ್ ಕಡೆಯಿಂದ ಇವತ್ತು ಎರಡನೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ 6ಕ್ಕೆ ಏಳಲಿಲ್ಲ 3ಕ್ಕೆ ಇಳಿಲಿಲ್ಲ ಅಂತ ಒಂದು ಕ್ಯಾಪ್ಷನ್ ಹಾಕ್ಬಿಟ್ಟು ಬಿಗ್ ಬಾಸ್ ಅವರು ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಆ್ಯಂಡ್ ಈ ಪ್ರೋಮೋದಲ್ಲಿ ಗಿಲ್ಲಿ ಮತ್ತು ಕಾವ್ಯ ನಡುವೆ ಜಗಳ ಆಗ್ತಾ ಇದೆ. ಏನಕ್ಕೆ ಜಗಳ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಇನ್ನೂ ಮಾಡ್ಕೊಂಡಿಲ್ಲ ಅಂತ ಅನ್ಸುತ್ತೆ, ಈಗ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಆಗುತ್ತೆ. ಬನ್ನಿ ಇವಾಗ ಈ ಪ್ರೋಮೋ ರಿವ್ಯೂ ಮಾಡ್ಕೊಂಬರೋಣ.
ಸೊ ಗೈಸ್, ಆ್ಯಕ್ಚುಲಿ ಪ್ರೋಮೋದಲ್ಲಿ ನನಗನ್ನಿಸಿರೋದು ಅಂದರೆ ಗಿಲ್ಲಿ ಅವರು ಡಿಸೈಡ್ ಆಗಿಬಿಟ್ಟಿದ್ರಂತೆ ಕಾವ್ಯ ಅವ್ರನ್ನ ಮಾತಾಡಿಸ್ಲೇಬಾರ್ದು ಲೈಫಲ್ಲಿ ಅಂತ.
ಓಹ್, <laughs> ಯಾವ ವಿಚಾರಕ್ಕೆ ಅಂತ ಗೊತ್ತಿಲ್ಲ, ಕಾದ್ ನೋಡಬೇಕು.
ಶಾಕಿಂಗ್ ಸ್ಟೇಟ್ಮೆಂಟ್ ಕೊಟ್ಬಿಟ್ರಪ್ಪ ಗಿಲ್ಲಿ ಅವರು. ಯಾವ ವಿಚಾರಕ್ಕೆ ಅಂತ ಗೊತ್ತಿಲ್ಲ. Like literally like maybe ಅದು ಮೊನ್ನೆ ಏನೋ ಒಂದು ಡಿಸ್ಕಷನ್ ಆಯ್ತಿತ್ತು ಗೊತ್ತಾ, ಸೊ ಅದಕ್ಕೋಸ್ಕರನೇ ಮೇ ಬಿ ಗಿಲ್ಲಿ ಅವರು ತುಂಬ ಬೇಜಾರು ಮಾಡ್ಕೊಂಡಿದ್ರ. ಅಂದರೆ ನೀನು ನಾನು ತುಂಬ ಸೀರಿಯಸ್ ಆಗಿ ಹೇಳ್ತಾ ಇರೋದು, ಲವ್ ಎಲ್ಲ ಏನಿಲ್ಲ ತಾನೆ?
ಈವನ್ ಆ ಮ್ಯಾಟ್ರನ್ನು ಕೂಡ ಇಲ್ಲಿ ಕಾವ್ಯ ಮತ್ತು ಸ್ಪಂದನ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಗಿವಿ ಅವರು ಸಾರಿ ಗಿಲ್ಲಿ ಅವರು ತುಂಬ ಹಿಂದೆ ಹಿಂದೆ ಬರ್ತಾ ಇದ್ರು ನಿಮ್ಮ ಹಿಂದೆ ಅಂತ ಹೇಳ್ತಾ ಇರ್ತಾರೆ. ಮೇ ಬಿ ಆ ಒಂದು ಉದ್ದೇಶ ಇಟ್ಕೊಂಡು ಇಲ್ಲಿ ಗಿಲ್ಲಿ ಕಾವ್ಯ ಅವರು ಈಗ ಗಿಲ್ಲಿ ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ.
ಇಲ್ಲ, ಅದು ಆ್ಯಕ್ಚುಲಿ ಅದು ಬೇರೆ ಸೀನು, ಇಲ್ಲಿ ಬೇರೆ ಸೀನ್.
ಹಾಂ, ಅಲ್ಲಲ್ಲ,
ನಾನು ಹೇಳಿದ್ದೇನಂತಂದರೆ ಲೈಕ್ ಸೀರಿಯಸ್ ಆಗಿ ಮಾತಾಡ್ತಿದ್ದು ಗಿಲ್ಲಿ ಮತ್ತು ಕಾವ್ಯ ಅವರು ಲಾಸ್ಟ್ ನಿನ್ನೆ ಎಪಿಸೋಡ್ ನಿಮ್ಗೆ ಗೊತ್ತಾಗುತ್ತೆ. ಅಂದರೆ ನಾನು ನಿಮಗೆ ತುಂಬ ಸೀರಿಯಸ್ ಆಗಿ ಏನೋ ಅನ್ಕೊಳ್ತಾ ಇರ್ತಾನೆ, ನಂದು ನಿಮ್ಮದು ರಿಲೇಷನ್ಶಿಪ್ ಜಸ್ಟ್ ಫ್ರೆಂಡ್ಶಿಪ್ಪಲ್ಲಿ ತಾನೇ ಇರೋದು, ಆಮೇಲೆ ಕ್ಲಾರಿಟಿ ಕೊಟ್ಬಿಡಿ, ನೀವು ತುಂಬ ಸೀರಿಯಸ್ ಆಗ್ಬಿಟ್ರೆ ನಾನು ಮಾತಾಡ್ಸೋಕೆ ಹೋಗಲ್ಲ, ಯಾಕಂದರೆ ಬೇಡ ನನಗೆ, ಅದು ತುಂಬ ಬೇರೆ ಥರನೇ ಕಾಣಿಸುತ್ತೆ, ಆಚೆ ಕಡೆ ಎಲ್ಲ ಪೋಟ್ರೆ ಆಗುತ್ತೆ ಅಂತ.
ಏ ಕಾವು, ನಾನೆಲ್ಲಿ ಸೀರಿಯಸ್ ಆಗಿ ನಿಂಗೆ ಸಪ್ರೇಟಾಗಿ ಕರ್ಕೊಂಬಂದು ಏನಾದ್ರು ಲವ್ ಪ್ರಪೋಸ್ ಮಾಡೋದನ್ನ ಏನು ಬೇರೆ ಏನಾರು ಮಾಡೋದನ್ನ ಎಲ್ಲರ ಮುಂದೆನೂ ತಾನೇ ನಾನು ಆ ಥರ ಆಟ ಹೆಂಗೆ ನಿಂಗೂ ಗೊತ್ತಾನೆ ನಾವು ಈ ಥರ ಸುಮ್ಮನೆ ಆಡ್ತಾ ಇರೋದು ಅಂತ ಅಲ್ಲಿ ಕುತ್ಕೊಂಡು ಹೇಳ್ತಾರೆ ಅಲ್ಲಿ.
ನಾನೇ ಅವಾಗ ಸೊ ಅಷ್ಟೆಲ್ಲ ಆಗುತ್ತೆ. ಬಟ್ ಅದಾದಮೇಲೆ ಇವತ್ತು ಅದೇ ನಿಮ್ಗೆ ಗೊತ್ತಿರೋ ಹಾಗೆ ನಿನ್ನೆ ಟಾಸ್ಕ್ ನಡೆಯುತ್ತೆ. ಟಾಸ್ಕಲ್ಲಿ ಆ್ಯಕ್ಚುಲಿ ಗಿಲ್ಲಿ ತಂಡ ಸೋಲ್ತಾರೆ, ಸೊ ಅಶ್ವಿನಿ ತಂಡ ಗೆಲ್ತಾರೆ.
ಹೌದು,
ಸೊ ಆ ಒಂದು ಮಧ್ಯದಲ್ಲಿ ಮೇ ಬಿ ಒಂದಷ್ಟು ಕಾಮಿಡಿ ಮಾತುಗಳನ್ನ ಗಿಲ್ಲಿ ಅವ್ರು ಆಡ್ತಾ ಇರ್ತಾರೆ. ನಮ್ಮ ಟೀಮಲ್ಲಿ ಒಂದು ಮುಂಡು
ಒಂದು ತುಂಡು ಇನ್ನೊಂದು ಮುಂಡು. ಸೊ ಅಂದರೆ ತುಂಡು ಮುಂಡು ಅಂತಂದರೆ ಕಾವ್ಯ ಅವರು ಮತ್ತು ಸ್ಪಂದನ ಅವರು.
ಮಂಡು.
ಏನಕ್ಕೆ ಮಂಡು ಮಂಡು, ಓಕೆ, ತುಂಡು ಮುಂಡು ಮಂಡು ಅಂತ ಹೇಳ್ತಾರೆ. ಸೊ ಏನಕ್ಕೆ ಆ ಮಾತುಗಳನ್ನ ಹೇಳ್ತಾರೆ ಅಂತಂದರೆ ಇಬ್ಬರು ಕುಳ್ಳರು ಅಂತ. ಅಂದರೆ ಆ ಒಂದು ಏನು ಪಲ್ಲಕ್ಕಿ ಹೊತ್ಕೊಂಡಿದ್ರಲ್ಲ, ಎಗ್ರಿಬಿಟ್ಟು ನೀರು ಹಾಕೋಕ್ಕಾಗಲಿಲ್ಲ, ಹೈಟ್ ಕಮ್ಮಿ ಇದ್ದಾರೆ. ಈ ಕಡೆ ರಿಷಾ ಅವರು ಮತ್ತು ಜಾನಿ ಅವರು ತುಂಬ ಹೈಟ್ ಇದ್ದಾರಲ್ಲ, ಅದಕ್ಕೋಸ್ಕರ ಅವ್ರು ಬೇಗ ಹಾಕಿದ್ರು. ಇವರು ತುಂಡು ಮುಂಡು ಸೇರ್ಕೊಂಡು ನಮ್ಮ ಟೀಮ್ನ ಸೋಲ್ಸಿದ್ರು ಅನ್ನೋ ಒಂದು ಅರ್ಥದಲ್ಲಿ ಒಂದು ನಾಲ್ಕೈದು ಸತಿ ರೇಗ್ಸಿದ್ದಾರೆ ಅಂತ ಅನ್ಕೊಂತೀನಿ. ಮೇ ಬಿ ಇಲ್ಲೆಲ್ಲೋ ಕಾವ್ಯ ಅವ್ರಿಗೆ ಅದು ಯಾಕೋ ರೇಗ್ಸಿದ್ದು ತೀರಾ ಅತಿರೇಕವಾಗಿ ರೇಗ್ಸಿದ್ದಾರೆ ಅಂತ ಅನ್ಕೊಂಡು ನೀನು ನಮ್ಮ ಟೀಮಲ್ಲಿ ಇತ್ಕೊಂಡು ನಮಗೆ ರೇಗಿಸ್ತಾ ಇದೆಯಾ ಅಂತ ಇಲ್ಲಿ ಬಂದು ಕೂತು ಮಾತಾಡ್ತಾ ಇರ್ತಾರೆ.
ಸೊ ಒಟ್ನಲ್ಲಿ ಅದು ಮೇ ಬಿ ಅದು ಫನ್ನಿಯಾಗಿ ಇರುತ್ತೆ ಆ್ಯಕ್ಚುಲಿ. ಇವರೆಲ್ಲ ಎಂಜಾಯ್ ಕೂಡ ಮಾಡ್ತಾರೆ, ಕಾವ್ಯ ಅವರಾಗಲಿ ಮತ್ತು ಸ್ಪಂದನ ಅವರಾಗಲಿ.
ಹೌದು.
ಬಟ್ ಇದು ಕಾವ್ಯ ಅವರು ಮತ್ತು ಗಿಲ್ಲಿ ಅವ್ರು ಕುತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ನೀನು ಹೇಳಿದ್ದು ನಿನ್ನ ಸ್ಟೇಟ್ಮೆಂಟ್ ಸರಿ ಇತ್ತಾ, ಒಂದು ಮೊಂಡು ತುಂಡು ಅಂತ ನೀನು ಅಷ್ಟೊತ್ತಿ ರೇಗಿಸ್ದಲ್ಲ ಸರಿ ಇತ್ತಾ ಅಂತಂದಾಗ ನಾನೇನು ರೇಗಿಸ್ತೀನಿ, ನೀನೇ ಎಂಜಾಯ್ ಮಾಡ್ತಿದ್ದಲ್ಲ ಕಾವು ಅಂತ ಇವ್ರು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಅಂದ್ರೆ ನಗ್ತಾ ಇದೆ ಅಲ್ಲಿ ಹೇಳ್ಬೇಕಾದ್ರೆ.
ಹಂಗಾರೆ ನೀನು ಮಾತು ನೆಗ್ತಾ ಇದ್ದೆ ಅಲ್ವಾ, ಎಂಜಾಯ್ ಮಾಡ್ತಿದ್ದೆ ಅಲ್ವಾ ಅಂತಂದಾಗ ಹಾಗಾದ್ರೆ ನೀನು ಮಾಡಿದ್ದು ತಪ್ಪಿಲ್ವಾ ಅಂತ ಕೇಳ್ತಾ ಇದ್ದಾರೆ. ಒಪ್ಸೋಕೆ ಟ್ರೈ ಮಾಡ್ತಾ ಇದ್ದಾರೆ, ಅವ್ರು ಅದಕ್ಕೆ ಒಪ್ಕೊಳ್ಳೋಕೆ ರೆಡಿ ಇಲ್ಲ.
ಹ್ಮ್
ನಾನೇನು ಮಾಡಿದೆ, ನಾರ್ಮಲಾಗಿದ್ದೆ, ನೀನು ಆ್ಯಕ್ಚುಲಿ ನೀನು ಮಾತಾಡಿಸ್ಬಾರ್ದು ಅಂತ ಇದ್ದೆ, ಲೈಕ್ ಮಾತಾಡ್ಸ್ಬಿಟ್ನಲ್ಲ ಅಂತ ಅನಿಸ್ತಾ ಇದೆ ಅಂತಂದಾಗ ಕಾವ್ಯ ಅವ್ರು ಹೇಳ್ತಾರೆ ನಿನ್ನ ಇಷ್ಟ, ನೀನು ಮಾತಾಡ್ಸೋಗಿದ್ರೆ ಮಾತಾಡ್ಸು, ಬಿಟ್ಟರೆ ಬಿಡು ಅಂತಲೂ ಹೇಳ್ತಾ ಇರ್ತಾರೆ, ನಿನ್ನ ಇಷ್ಟ. ಸಿ ಇಲ್ಲಿ ಏನಾಗ್ತದೆ ಅಂತಂದರೆ end of the day maybe Kavya ಅವರು ಒಂದು ಸ್ವಲ್ಪ ಬೇರೆ ಥರ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಅನಿಸ್ತದೆ. ಆಚೆಗಡೆ ಪರ್ಸ್ಪೆಕ್ಟಿವಲ್ಲೂ ಯೋಚನೆ ಮಾಡಿ ಮಾತಾಡ್ತಾ ಇದ್ದಾರೆ, ಮನೆ ಒಳಗಡೆನೂ ಕೂಡ ಪರ್ಸ್ಪೆಕ್ಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ನನಗೆ ಯಾಕೋ ಗಿಲ್ಲಿ ಅವ್ರಿಗೆ ತುಂಬ ಎಫೆಕ್ಟ್ ಆಗುತ್ತೆ ಅಂತ ಅನ್ಸುತ್ತೆ ಇದು.
ಹೌದು.
ಗಿಲ್ಲಿ ಅವ್ರು ನನ್ನ ಪ್ರಕಾರ ಸಿಂಗಲ್ ಆಗಿ ಈಗ ಅವರು ಈಗ ಈ ಥರ ಒಂದು ಮಾತುಕತೆ ಬರ್ತಾ ಇದೆ. ಆಮೇಲೆ ಅವರು ಹೇಳ್ತಾರೆ, ನೀನು ನನ್ನ ಅಣ್ಣ ಅಂತ ಕರಿಬೇಡ, ನಾನು ಇಲ್ಲಿಗೆ ಬಂದಿರೋದು ಒಬ್ಬ ಕಂಟೆಸ್ಟೆಂಟ್ ಆಗಿ, ನೀನು ಕಂಟೆಸ್ಟೆಂಟ್ ಥರ ನೋಡು ಅಂತ ಅಂತಾರೆ. ಅದೇ ಕಾಮಿಡಿ ವೇಯಲ್ಲಿ ಹೇಳ್ತಾರೆ. ಬಟ್ ಎನಿವೇಸ್ ಅದು ಸೀರಿಯಸ್ ಆಗಿ ಕೂಡ ಇರ್ಬೋದು. ಕಾವ್ಯ ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂದರೆ ಮೇ ಬಿ ಅವ್ರನ್ನ ಇಟ್ಕೊಂಡು ಹೈಲೈಟ್ ಆಗೋದು ಕೂಡ ಅನ್ಸ್ತಾ ಇರ್ಬೋದಲ್ಲ ಮೇ ಬಿ.
ಇಲ್ಲಿ ಅಲ್ಲ, ಕಾವ್ಯರು ಹೇಳ್ತಾರೆ ಇಲ್ಲಿ, ಸೊ ನಾನು ನಿನ್ನ ಅಣ್ಣ ಅಂತ ಸುಮ್ಮನೆ ಕರೆದೆ ಅಂದರೆ ಫ್ರೆಂಡ್ಲಿಯಾಗಿ ಕರೆದೆ ಅಂತ ಅವ್ರು ಹೇಳ್ತಾರೆ.
ಹ್ಞೂ ಹ್ಞೂ ಫ್ರೆಂಡ್ಲಿಯಾಗಿ
ಸೊ ಆ ಥರ ಎಲ್ಲ ಕರೀ ಬೇಡ. ಸೊ ನಮ್ದು ನಿಮ್ಮದು ಮಾತುಕಂದ್ರೆ ಇಬ್ಬರು ಮುಂಚೆ ಮಾತಾಡ್ಕೊಂಡಿದ್ದಾರೆ.
ನಾನು ನಿನಗೆ ರೇಗ್ಸಲ್ಲ, ನೀನು ನನಗೆ ಅಣ್ಣ ಅಂತ ಕರಿಬೇಡ ಅಂತ ಹೇಳ್ತಾರೆ ಗಿಲ್ಲಿ ಅವರು.
ಹಾಂ, ಎಸ್.
ಬಟ್ ಇವಾಗ ಒಂದಷ್ಟು ಮಾತುಕತೆ ನಡೆದ ಮೇಲೆ ಕಾವ್ಯ ಅವ್ರಿಗೆ ಏನು ಅನಿಸ್ತದೆ ಅಂತಂದರೆ, ಮೇ ಬಿ ಕಾವ್ಯ ಅವರು ತುಂಬ ನನಗೆ ಗೈಸ್ ನೀವು ಕಮೆಂಟ್ ಮಾಡಿ, ಕಾವ್ಯನ ಕ್ಯಾರೆಕ್ಟರ್ ಗುಡ್, ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಲೈಕ್ ಕಾವ್ಯ ಅವ್ರ ಗೇಮ್ ಯಾವ ಥರ ಆಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ನಿನ್ನೆ ಮೊನ್ನೆಯಿಂದ ನೀವು ಒಂದು ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿ ಅವ್ರಿಗೆ ಈ ಥರ ಹೋಗಿ ಆ ಒಂದು ಯಾವತ್ತೂ ಮಾತಾಡದೇ ಇರುವಂಥ ಕಾವ್ಯ ಸಡನ್ ಆಗಿ ಹೋಗ್ಬಿಟ್ಟು ಅಣ್ಣ ಅಣ್ಣ ಅಲ್ಲ ಅದು ಬಿಟ್ಬಿಡು, ಯಾವತ್ತು ಕಾವ್ಯ ಅವ್ರ ಹತ್ರ ಗಿಲ್ಲಿ ಅವರು ಮಾತಾಡದೆ ಅಂದರೆ ಈ ಥರ ಟಾಪಿಕ್ಸ್ನ ಎತ್ಕೊಳ್ತಾನೆ ಇಲ್ಲ, ಪರ್ಟಿಕ್ಯುಲರ್ಲಿ ತುಂಬ ಲವ್ ಇಲ್ಲ ಏನಿಲ್ಲ ತಾನೇ, ಸೀರಿಯಸ್ ಆಗಿಲ್ಲ ತಾನೇ ನೀನು ಅಂತ ಯಾಕೆ ಹೈಲೈಟ್ ಮಾಡಿ ಹೇಳ್ತಾ ಇದ್ದಾರೆ ಪದೇ ಪದೇ ಚುಚ್ಚಿ ಚುಚ್ಚಿ?
ಹ್ಞೂ ಅಣ್ಣ ಅಣ್ಣ ಅಣ್ಣ. ಹ್ಞೂ
ಅದೇನಾದ್ರು ಮೇ ಬಿ ಹೈಲೈಟ್ ಆಗೋದಕ್ಕೆ ಮಾತಾಡ್ತಾ ಇದ್ದಾರಾ, ಇಲ್ಲ ಅಂತಂದರೆ ಗಿಲ್ಲಿ ತುಂಬ ಸೀರಿಯಸ್ ಆಗಿಬಿಡ್ತಾನೆ ಅನ್ನೋದೊಂದು ಕಾಷಸ್ ಇಟ್ಕೊಂಡು ಮಾತಾಡ್ತಾ ಇದ್ದಾರಾ? ನೀವು ಕಮೆಂಟ್ ಮಾಡಿ ತಿಳಿಸಿ ಗೈಸ್, ನೋಡೋಣ.
ಎಸ್, ಒಟ್ಟಿನಲ್ಲಿ ಸೊ ಈ ಒಂದು ಎರಡನೇ ಪ್ರೋಮೋದಲ್ಲಿ ಸೊ ಇಷ್ಟೇ ಇದ್ದಿದ್ದು ಕಾನ್ವರ್ಸೇಷನು. ಸೊ ನಿಮ್ಗೆ ಅನಿಸುತ್ತೆ ಗಿಲ್ಲಿ ಕಾವ್ಯ ಅವರು ಒಟ್ಟಿಗೆ ಇದ್ದರೆ ಚೆನ್ನಾಗಿರುತ್ತಾ, ಇಲ್ಲ ದೂರ ದೂರ ಆದರೆ ಚೆನ್ನಾಗಿರುತ್ತಾ? ಸೊ ಇಬ್ಬರ ಮೇಲೆ ಒಬ್ಬರ ಮೇಲೆ ಒಬ್ರು ಡಿಪೆಂಡ್ ಆಗಿರೋದು. ಸೊ ನಿಮ್ಗೆ ಅನಿಸುತ್ತೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ.
ಆ್ಯಂಡ್ ಇನ್ನೊಂದು ಹೇಳಬೇಕು ಅಂತಂದರೆ ಗೈಸ್, ನನಗೆ ಅನ್ನಿಸ್ತಾ ಇರೋದು ಅಂತಂದರೆ ಲೈಕ್ ನಿನ್ನೆ ಲೈವಲ್ಲಿ ಬಂದಾಗ ಲೈಕ್ ಒಂದಷ್ಟು ಕಮೆಂಟ್ಸ್ಗಳು ಬಂದಿದ್ದೇನೆ ಅಂತಂದರೆ ಪವನ್ ಅವ್ರು ಆ್ಯಕ್ಚುಲಿ ಕಮೆಂಟ್ ಹಾಕಿದ್ದು, ಲೈಕ್ ಒಂದು ನೀವೇನು ಗಿಲ್ಲಿ ಅವ್ರು ಆ್ಯಕ್ಚುಲಿ ಇವಾಗ ಗೇಮ್ ಆಡ್ತಿದ್ದಾರೆ ಗೊತ್ತಾ, ಧನುಷ್ ವಿರುದ್ಧ ಲೈಕ್ ಡೈರೆಕ್ಟಾಗಿ ನಾಮಿನೇಟ್ ಮಾಡಬೇಕು.
ಹ್ಞೂ
ಇವಾಗ ಹೆಂಗೆ ಹಿಂದೆ ಹೋಗಿ ಧನುಷ್ ಅವ್ರನ್ನ ನಾಮಿನೇಟ್ ಮಾಡಿದ್ರು ಗೊತ್ತಾ ಗಿಲ್ಲಿ ಅವರು, ಸೊ ಆ ರೀತಿನೇ ಬಂದ್ಬಿಟ್ಟು ಡೈರೆಕ್ಟಾಗಿ ಧನುಷ್ ಅವ್ರಿಗೆ ರೀಸನ್ಸ್ನ ಕೊಟ್ಟು ನಾಮಿನೇಟ್ ಮಾಡಬೇಕು.
ಹ್ಞೂ
ಆಗ ಒಳ್ಳೆ ಜಗಳ ಇರುತ್ತೆ ಗುರು ಆ್ಯಕ್ಚುಲಿ. ಯಾಕಂದರೆ ಟಫೆಸ್ಟ್ ಫೈಟರ್ಸ್ಗಳಂತ ಬಂದಾಗ ಒಂದು ಕಡೆ ಟಾಸ್ಕಲ್ಲಿ ಇನ್ನೊಂದು ಕಡೆ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ, ಸೊ ಗಿಲ್ಲಿ ಅವರು ಎಂಟರ್ಟೈನ್ಮೆಂಟಲ್ಲಿ ನಂಬರ್ 1 ಇದ್ದಾರೆ, ಟಾಸ್ಕ್ ಅಂತ ಬಂದಾಗ ಧನುಷ್ ನಂಬರ್ 1 ಅಲ್ಲಿ ಇದ್ದಾರೆ.
ಹೌದು. ಇಲ್ಲಿ ನಿನ್ನೆ ಆ್ಯಕ್ಚುಲಿ ನಾಮಿನೇಷನ್ ಪ್ರಕ್ರಿಯೆ ನಿನ್ನೆ ಮಾತ್ರ ಹೈಡ್ ಮಾಡಿದ್ದು. ಸೊ ಲಾಸ್ಟ್ ವೀಕಲ್ಲೆಲ್ಲ ನಿಮ್ಗೆ ಓಪನ್ ಇದು ನಾಮಿನೇಷನ್ ತಾನೇ ಮಾಡಿದ್ದು. ಸೊ ಇದನ್ನು ಕೂಡ ಓಪನ್ ನಾಮಿನೇಷನ್ ಅಂದರೆ ಟಿವಿಲಾದ್ರೂ ತೋರಿಸಿದ್ರೆ ಆಗ್ತಿತ್ತು. ಬಟ್ ಆರಾಮಾಗಿ ಇವ್ರು ಆರಾಮಾಗಿ ಕೂತ್ಕೊಂಡಿದ್ರು ಇಲ್ಲ ಹಾಲಲ್ಲಿ.
ಮೇ ಬಿ ಹೌದು, ಯಾಕೆ ತೋರಿಸಿಲ್ಲ ಅದು ನನಗೆ ಗೊತ್ತಾಗ್ತಾ ಇಲ್ಲ.
ಬಟ್ ಅವರು ಟಿವಿಲಿ ಲೈಕ್ ನಾಮಿನೇಟ್ ಮಾಡ್ತಿದ್ದ ಕ್ಯಾಮ್ರಾ ಎಲ್ಲ ಇಟ್ಟಿದ್ದಾರೆ. ಸೊ ಅದೆಲ್ಲ
ಅಲ್ಲ, ಸೆಟಪ್ ಚೆನ್ನಾಗಿತ್ತು ಆ್ಯಕ್ಚುಲಿ, ಅದು ಆನೆಸ್ಟಾಗಿ ಹೇಳ್ತೀನಿ, ಸೆಟಪ್ ಚೆನ್ನಾಗಿ ಮಾಡಿದ್ರು ಅಂದರೆ ಹೌದು, ಡಿಫ್ರೆಂಟಾಗಿ ಥಿಂಕ್ ಮಾಡಿದ್ದಾರೆ BBK team ಅವರು.
ಹೌದು, ಕ್ರೈಮ್ ಸ್ಪಾಟ್ ತಾನೇ ಇತ್ತು ಫುಲ್ಲು.
ಬಟ್ ಏನಪ್ಪ ಅಂತಂದರೆ ಅದನ್ನು ಈ ಜನಗಳು ಕಂಟೆಸ್ಟೆಂಟ್ಗಳು ನೋಡೋ ಥರ ಇರಬೇಕಾಗಿತ್ತು.
ಹೌದು,
ಮೇ ಬಿ ಜನಗಳು ಆ ಥರ ನೋಡಿದ್ರೆ ಮೇ ಬಿ ಡಿಫ್ರೆಂಟ್ ಮೈಂಡ್ ಸೆಟ್ಟಲ್ಲಿ ಯೋಚನೆ ಮಾಡಿಬಿಟ್ಟು ಕೊಡ್ತಾರೆ ಅಂತ ಈ ಥರ ಮಾಡಿದ್ದಾರೆ, ನನಗೆ ಗೊತ್ತಿಲ್ಲ. ಅದು ಮೇ ಬಿ ಅಂದರೆ ಈಗ ಫೇವರಿಸಮ್ ಮಾಡಿಬಿಡ್ತಾರೆ, ಒಬ್ಬರಿಗೆ ಟಾರ್ಗೆಟ್ ಮಾಡ್ತಾರೆ, ಅವಾಗ ನಾಮಿನೇಷನ್ ಇಂದ ತುಂಬ ಜನ ಮಿಸ್ ಆಗಿಬಿಡ್ತಾರೆ ಅಂತ ಒಂದು ಬಂದಿರುತ್ತೇನೋ.
ಅಂದರೆ ಫೇವರಿಸಮ್ ಅಂದರೆ ಒಬ್ಬರಿಗೆ ಟಾರ್ಗೆಟ್ ಮಾಡ್ತಾರೆ. ಹಾಂ, ಎಸ್.
Anyways guys, actually almost Kavya ಮತ್ತು ಗಿಲ್ಲಿನ ಬಿಟ್ಟು ಆಲ್ಮೋಸ್ಟ್ ಎಲ್ಲ ಮನೆಯವರೆಲ್ಲ ನಾಮಿನೇಟ್ ಆಗಿರೋದು. ರಘು ಅವ್ರು ಬಂದ್ಬಿಟ್ಟು ರಕ್ಷಿತಾ ಅವ್ರನ್ನ ನಾಮಿನೇಟ್ ಮಾಡಿರೋದು.
ಹ್ಞೂ
ಆ್ಯಂಡ್
ಹಂಗೆ ನೋಡೋಕೋದ್ರೆ ಇಲ್ಲಿ ಉತ್ತಮ ಕಳಪೆನೂ ಹಂಗೆ ಕೊಡಲಿ ಬಿಡ್ರಿ. ಸೊ ಹೆಂಗೆ ಇವ್ರು ಹೈಡ್ ಮಾಡಿ ನಾಮಿನೇಷನ್ ಪ್ರಕ್ರಿಯೆ ನಡೆಸಿದ್ರು. ಸೊ ಇದು ಆ್ಯಕ್ಚುಲಿ ಈ ಎರಡು ಸೀಸನ್ ಲಾಸ್ಟ್ 11th 10th 11th 12th ಹಿಂಗೆ ಮಾಡ್ತಾರೆ, ಓಪನ್ ನಾಮಿನೇಷನ್ ಮಾಡ್ತಿದ್ದಾರೆ. ಮೊದಲೆಲ್ಲ ಕನ್ಸೆಷನ್ ರೂಮ್ಗೆ ಕೊಟ್ಬಿಟ್ಟು ಕರೆಸಿ ನಾಮಿನೇಷನ್ ಪ್ರಕ್ರಿಯೆ ಕೇಳ್ತಿದ್ರು.
ಇಲ್ಲ, ಅದು ಏನಾಗುತ್ತೆ ಗೊತ್ತಾ, ಈ ಇನ್ ಕೇಸ್ ನೀನು ಹೇಳ್ದಂಗೆ ಸೀಕ್ರೆಟ್ ರೂಮಲ್ಲಿ ಮಾಡಿದ್ರು ಕೂಡ ಆಮೇಲೆ ಡಿಸ್ಕಷನ್ ಮಾಡ್ತಾರೆ ಅವ್ರು ಕುತ್ಕೊಂಡು.
ಹ್ಞೂ ಹ್ಞೂ ಓಕೆ, ಅಂದರೆ ಒಂದು ಇಬ್ಬರು ಮೂರು ಜನಕ್ಕೆ ಡಿಸ್ಕಷನ್ ಮಾಡ್ತಾರೆ ಅಷ್ಟೇ.
ಫಸ್ಟೇ ಈ ವೀಕಲ್ಲಿ ಯಾರು ಅದು ಸಾಕು ಅಷ್ಟೇ. ಅವ್ರು ಮೂರು ಜನ ಯಾರನ್ನೋ ಒಬ್ಬನ ಟಾರ್ಗೆಟ್ ಮಾಡಿರ್ತಾರೆ, ಕೆಲವ್ರು ಹೇಳೋಕ್ಕಾಗಲ್ಲ, ಆ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಇನ್ನೊಬ್ರು ಮೈಂಡಲ್ಲೂ ಅವರೇ ಇರ್ಬೋದಲ್ಲ.
ಹಾಂ, ಅದು ಕೂಡ ಇಲ್ವಲ್ಲ, ರೂಲ್ಸಲ್ಲಿ ಮಾಡಂಗಿಲ್ವಲ್ಲ, ಇದೆ ರೂಲ್ಸ್ ಇದೆಯಲ್ಲ ಹಂಗೆ.
ಸೀಕ್ರೆಟಾಗಿ ಮಾತಾಡ್ಕೊತಾರೆ ಡ್ರೆಸ್ ಚೇಂಜ್ ಮಾಡೋಕೆ ಹೋದಾಗ.
ಹಾಂ, ಓಕೆ.
ಅವ್ರಿಗೇನು ಕದಿಯೋದು ರೂಟ್ ಏನು ದೊಡ್ಡ ವಿಷಯ ಏನಲ್ಲ. ಬಟ್ ನೆನ್ನೆ ನನಗೆ ಪಾಯಿಂಟ್ ತುಂಬ ಇಷ್ಟ ಆಯ್ತು ಆ್ಯಕ್ಚುಲಿ ಪವನ್ ಬ್ರೋ ಅವ್ರು ಹೇಳಿದ್ದು.
ಹ್ಞೂ
ಸೊ ನೀವು ಇನ್ ಕೇಸ್ ಏನಾದರೂ ಧನುಷ್ ಅವರು ಮತ್ತು ಗಿಲ್ಲಿ ಅವರು ತಿರುಗಿ ಬಿದ್ದಾಗ ಲೈಕ್ ಅದು ಒಂದರ ಫನ್ನಿ. ಯಾಕಂದರೆ ಯಾವಾಗಲೂ ಅಶ್ವಿನಿ ಅಶ್ವಿನಿ ಅಂತ ಹೇಳೋದು ನನಗೂ ಸ್ವಲ್ಪ ಸರಿ ಬರಲ್ಲ. ಅಶ್ವಿನಿ ಮ್ಯಾಮ್ ಅವ್ರು ಆ್ಯಕ್ಚುಲಿ ಅವರು ಅವ್ರಿಗೂ ಗೊತ್ತಾಗ್ಬಿಟ್ಟಿದೆ ಅಂತ ಅನ್ಕೋತೀನಿ.
ಹೌದು.
ಮೇ ಬಿ ನಾನು ಈ ಥರ ಪೋಟ್ರೆ ಗಿಲ್ಲಿ ಅವ್ರನ್ನ ಜಾಸ್ತಿ ರೇಗ್ಸೋದ್ರಿಂದ, ಗಿಲ್ಲಿ ವಿರುದ್ಧ ನಿಂತ್ಕೊಳ್ಳೋದ್ರಿಂದ ಮೇ ಬಿ ಹೈಲೈಟಾಗಿ ಕಾಣಿಸ್ಕೊಳ್ತೀನಿ ಅಂತ ಅವ್ರಿಗೂ ಅನ್ಸಿರ್ಬೋದೇನೋ.
ಹ್ಞೂ
ಗೈಸ್, ಇನ್ನೊಂದು ಹೇಳ್ತೀನಿ, ಇಲ್ಲಿ ಯಾರು ಕೂಡ ನೀವು 50 ಡೇಸ್ ಅಬೋವ್ ಆಗಿದ್ರು ಕೂಡ ವಿನ್ನರ್ ಯಾರು ಅಂತ ನೀವು ತುಂಬ ಜನ ಕೇಳ್ತಾ ಇರ್ತೀರಲ್ಲ, ವಿನ್ನರ್ ಒಬ್ಬರೇ ಆಗಕ್ಕಾಗಲ್ಲ ಗೈಸ್. ಸೊ ನಾನು ಒಂದು ಆನೆಸ್ಟಾಗಿ ಹೇಳ್ತಾ ಇದೀನಿ, ಟಫ್ ಫೈಟ್ ಇದೆ.
ಹೌದು, ಟಫ್ ಫೈಟ್ ಇದೆ.
ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ ಚಾನಲ್ ಅವರು ಯಾರನ್ನ ಹೆಂಗೆ ಬೇಕಾದ್ರೂ ಟರ್ನ್ ಮಾಡಿಬಿಡ್ತಾರೆ. ನೀವು ಸ್ವಲ್ಪ ಕಾಮಾಗಿ ಯೋಚನೆ ಮಾಡಿ.
ಹ್ಞೂ ಹಿಂಗಿರೋರ್ನ ಹಿಂಗೆ ಮಚ್ಚಾಕ್ತಾರೆ ಬೇಕಾದ್ರೆ.
ಅಂದರೆ ಹೌದು, ಆಲ್ಮೋಸ್ಟ್ ಇವಾಗ ಫೇವ್ರೇಟ್ ಅಂತ ಬಂದಾಗ ಒಂದಷ್ಟು 2-3 ಹೆಸರುಗಳು ಬಂದಿರುತ್ತೆ. ರಕ್ಷಿತಾ ಅವ್ರದ್ದಾಗಿರ್ಬೋದು, ಗಿಲ್ಲಿ ಅವ್ರದ್ದಾಗಿರ್ಬೋದು ಆ್ಯಂಡ್ ಕಾವ್ಯ ಅವ್ರದ್ದಾಗಿರ್ಬೋದು.
ಹೌದು,
ಸೊ ಧನುಷ್ ಅವ್ರದ್ದು ಆ್ಯಕ್ಚುಲಿ ಇವಾಗ ಈ ವೀಕಲ್ಲಿ ನೀವು ನೋಡಿದ್ರೆ ಧನುಷ್ ಅವ್ರದ್ದು ಪರ್ಸ್ಪೆಕ್ಟಿವ್ ಮೈಂಡ್ ಚೇಂಜ್ ಆಗ್ತಾ ಇದೆ.
ಚೇಂಜ್ ಆಗ್ತದೆ.
ಅಂದರೆ ಜನಗಳ ಒಪಿನಿಯನ್ ಹೆಂಗಿತ್ತು ಅಂತಂದರೆ, ಫಸ್ಟು it's okay entertainment ಇಲ್ಲ ಅಂತಂದ್ರೆ ಧನುಷ್ ಅವ್ರು ಹೀರೋ ಮೆಟೀರಿಯಲ್, ಒಂದು ಸ್ವಲ್ಪ ಚೆನ್ನಾಗಿದ್ದಾರೆ ವ್ಯಕ್ತಿತ್ವ ಅಂತ ಯೋಚನೆ ಮಾಡ್ತಾಯಿದ್ರು.
ಹ್ಞೂ ಹೌದು.
ಬಟ್ ಇವಾಗ ಅವರ ವ್ಯಕ್ತಿತ್ವದ ಮೇಲೆ ಲೈಕ್ ಸವಾಲು ಬೀಳ್ತಾ ಇದೆ. ಅಂದರೆ ನಾನು ಹೇಳ್ದಾಗೆ ಒಂದಷ್ಟು ಒಪಿನಿಯನ್ಗಳು ಕ್ರಿಯೇಟ್ ಆಗ್ತದೆ. ಅಂದರೆ ಸುದೀಪ್ ಸರ್ ಯಾರಿಗೆ ವೀಕ್ ಪಾಯಿಂಟ್ ವೀಕ್ ಅಂತ ಮಾಡಿರ್ತಾರೋ ಆ ಒಂದು ವೀಕಲ್ಲಿ ನೀವು 2 ವೀಕ್ಸ್ ನಾನು ಅಬ್ಸರ್ವ್ ಮಾಡಿರೋದು ಅನಾಲಿಸಿಸ್ ಏನಂತಂದರೆ ಅವ್ರು ಆ ಒಂದು ಪರ್ಸನ್ನೇ ಟಾರ್ಗೆಟ್ ಮಾಡ್ತಾರೆ ಅಂತ ಬರ್ತಾ ಇದೆ.
ಹ್ಞೂ
ಟಾಸ್ಕ್ ಅಂತ ಬಂದಾಗ ನಾನು ಅದ್ರ ಬಗ್ಗೆ ಮಾತಾಡಲ್ಲ, because is too good in task. So ಯಾಕಂದರೆ ಕೆಲವೊಂದು ಸತಿ ತಪ್ಪು ಹೇಳೋದು ತುಂಬ ಇದಾಗ್ಬಿಡುತ್ತೆ.
ಹೌದು.
ಬಟ್ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ is completely ನಿಲ್. ಎಲ್ಲೂ ಕೂಡ ಎಂಟರ್ಟೈನ್ಮೆಂಟ್ ಮಾಡಬೇಕು, ಇಲ್ಲ ಜನಗಳ ಜೊತೆ ಬೆರ್ತ್ಕೊಂಡು ಒಂದಷ್ಟು ಫನ್. ಈಗ ಏನು ಗೊತ್ತಾ, ನಾನು ಎಂಟರ್ಟೈನ್ಮೆಂಟ್ ಅಂತ ಹೇಳಿದ್ರೆ ನಾನು ಒಂದಷ್ಟು ಗ್ರೂಪ್ಗಳ ಜೊತೆ ಸೇರ್ಕೊಂಡು ಫನ್ನಾಗಿ ಮಾತಾಡ್ತೀನಿ ಗೊತ್ತಾ. ಅದೇ ರೀತಿ ಗಿಲ್ಲಿ ಜೊತೆನೋ, ಸ್ಪಂದನ ಜೊತೆನೋ, ಅಶ್ವಿನಿ ಅವ್ರ ಜೊತೆನೇ ಸೇರ್ಕೊಳ್ಳಿ, ಪರವಾಗಿಲ್ಲ, ಬೇಜಾರಿಲ್ಲ. ಬಟ್ ಆ ಒಂದು ಟೈಮಲ್ಲಿ ಎಂಟರ್ಟೈನ್ಮೆಂಟ್ ಮಾತುಗಳು ಆಡ್ತಾ ಇದ್ರೆ ಅದೇ ಏನಾಗ್ತದೆ, ಫನ್ನಿಯಾಗಿ ಕ್ರಿಯೇಟ್ ಆಗಿ ನಾವು ಕೂಡ ನಗ್ತೀವಿ ಅದನ್ನ ನೋಡ್ಬಿಟ್ಟು. ಸೊ ಅದೆಲ್ಲ ಒಂದ್ ಕಡೆ ಧನುಷ್ ಅವ್ರು ಮಾಡ್ತಾ ಇಲ್ಲ, ತುಂಬ ಸ್ಟ್ರಿಕ್ಟ್ ಆಗಿರಕ್ಕೆ ನೋಡ್ತಾ ಇದ್ದಾರೆ.
ಎಸ್,
ನಾವು ಬರೀ ಸ್ಪಂದನ ಧನುಷ್ ಇಬ್ಬರೇ ಇದ್ದಾರೆ. ಆ್ಯಂಡ್ ಸ್ಪಂದನ ಧನುಷ್ ಇಬ್ಬರು ಕೂಡ ಮಾತಾಡ್ಕೊಳ್ತಾರೆ. ಕೆಲವೊಂದ್ಸತಿ ಕಳಪೆ ಕೊಡೋದಕ್ಕೂ, ಕೆಲವೊಂದ್ಸತಿ ಯಾರಿಗೂ ಉತ್ತಮ ಕೊಡಬೇಕು ಅಂತಲೂ ಕೂಡ.
ಉತ್ತಮ. ಲಾಸ್ಟ್ ವೀಕಲ್ಲಿ ಮಾತಾಡ್ಕೊಂಡಿದ್ರು.
ಸೊ ಲಾಸ್ಟ್ ವೀಕಲ್ಲಿ ಮಾತಾಡ್ಕೊಂಡಿದ್ದಾರೆ, ಅಶ್ವಿನಿ ಅವರು ಕೊಡಬೇಕು ಅಂತ ಡಿಸೈಡ್ ಆಗಿದ್ದಾರೆ ಅಂತ.
ಅಂದರೆ ಮಾತಾಡ್ಕೊಂಡಿದ್ದಾರೆ, ಇಬ್ಬರು ಮನಸ್ಸಲ್ಲಿ ಇತ್ತಂತೆ, ಒನ್ ಟು ಒನ್ ಇಂಟ್ರಾಕ್ಷನ್ ಮಾಡ್ಕೊಂಡಿದ್ದಾರೆ ಅಲ್ಲಿ.
ಅದು I don't like interaction ಮಾಡ್ಕೊಂಡಿದ್ದಾರೆ, ನಮ್ಮ ಮನಸ್ಸಲ್ಲಿ ಅದೇ ಇದ್ದಿದ್ದು ಅಂತ ಹೇಳ್ತಾರೆ.
ಹ್ಞೂ
ಅದು ಕೆಲವು ಕ್ಲಾಸ್ ಕೂಡ ತಗೊಂಡಿಲ್ಲ. ಬಟ್ ಎನಿವೇಸ್ ಧನುಷ್ ಅವರು ಲಿಟ್ರಲಿ ಚೇಂಜ್ ಆಗ್ತಾ ಇದ್ದಾರೆ. ಅವರ ಒಂದು ಪರ್ಸ್ಪೆಕ್ಟಿವ್ ಡೈರೆಕ್ಟ್ಲಿ ರಕ್ಷಿತಾ ಮೇಲೆ ಬರ್ತಾ ಇದ್ದಾರೆ. ಸಿ, ರಕ್ಷಿತಾಗೆ ನೀವು ಕೊಡೋ ಲೈಕ್ ಇದೇ ಇಲ್ಲ. ಯಾಕಂದ್ರೆ ಗಿಲ್ಲಿ ಈಗ ನೋಡಿ, ರಘು ಅವ್ರು ಕೊಡೋದು ಒಂದು ಅರ್ಥ ಇರುತ್ತೆ. ಸಿ, ಅವರು ಮತ್ತೆ ರಘು ಅವ್ರದ್ದು ಮಧ್ಯೆ ನಡೆದಿದ್ದು, ಜೊತೆಗೆ ಧನುಷ್ ಅವ್ರ ಮಧ್ಯೆ ಅಭಿಷೇಕ್ ಅವ್ರ ಮಧ್ಯೆ ನಡೆದಿರೋದು.
ಹ್ಞೂ
ಬಟ್ ಧನುಷ್ ಯಾಕೆ ಇಂಟರ್ಫಿಯರ್ ಆಗ್ತಿದ್ದಾರೆ? ಕಾವ್ಯ ಅವ್ರು ಬಂದು ಓಪನ್ ಪಾಯಿಂಟಲ್ಲಿ ಹೇಳಿದ್ರು. ಕಾವ್ಯ ಅವ್ರಿಗೆ ಏನಂತ ಅನ್ಸಿತ್ತು ಅಂತಂದ್ರೆ, ನೀವು ಮಾತಾಡಿ ತಪ್ಪಿತ್ತಲ್ವಾ ಕಾವ್ಯ ಅವರೇ, ಸಾರಿ ಕಾವ್ಯ ಅವ್ರು ಹೇಳಿದ್ರು ರಕ್ಷಿತಾ ಅವ್ರಿಗೆ, ನೀವು ಮಾತಾಡಿ ತಪ್ಪಿತ್ತಲ್ವಾ, ಯಾಕಂದ್ರೆ ನೀವು ಸೇಫರ್ ಗೇಮ್ನ ಆಡಕ್ಕೆ ಹೋಗಿ ಲೈಕ್ ರಘು ಅವ್ರನ್ನ ನೀವು ನಾಮಿನೇಟ್ ಮಾಡಿದ್ದು ತಪ್ಪಿತ್ತ ಸರಿ ಇತ್ತ ಅಂತ ಕೇಳ್ತಾರೆ, ತಪ್ಪಿತ್ತು ಅಂತ ಒಪ್ಕೊಳ್ತಾರೆ.
ಹೌದು
ಬಟ್ ಈಗ ರಘು ಅವ್ರಿಗೂ ಮತ್ತೆ ರಕ್ಷಿತಾ ಅವ್ರಿಗೂ ಮಧ್ಯೆ ನಡಿಬೇಕಾಗಿದ್ದು ಬ್ಯಾಂಟರ್ ಈಗ ನಾಮಿನೇಷನ್ಸ್ಗೆ ಆ ಒಂದು ರೀಸನ್ಸ್ ಕೊಟ್ಟಿದ್ದು ಎಷ್ಟು ಸರಿ ಗೈಸ್? ನೀವೇ ಆನೆಸ್ಟ್ ಆಗಿ ಹೇಳಿ. ಲೈಕ್ ಆ ಒಂದು ಪರ್ಟಿಕ್ಯುಲರ್ ರೀಸನ್ಸೇ ಕೊಡಕ್ಕೆ ಬರ್ತಾರೆ, ಅವರೇ ಹೇಳ್ತಾರೆ ನಾಮಿನೇಷನ್ ಅಲ್ಲಿ ಮಾಲೂರ್ಗೆ ಹೇಳೋದು.
ಹೌದು.
ನಾಮಿನೇಷನ್ ಅಂತ ಬಂದಾಗ ರೀಸನ್ಸ್ಗಳು ಸಖತ್ತು ಇದು ಕರೆಕ್ಟಾಗಿ ಇರಬೇಕು, ಏನಾದ್ರು ರೀಸನ್ಸ್ ಕೊಡಬಾರ್ದು ಅಂತ ಹೇಳ್ತಾರೆ. ಬಟ್ ಅವರೇ ತಪ್ಪು ಮಾಡ್ತಾರೆ. ಸೊ ಡಮ್ಮಿ ರೀಸನ್ಸ್ ಕೊಡಬಾರ್ದು ಅಂತ ಹೇಳ್ತಾರೆ, ಬಟ್ ಅವರೇ ರೀಸನ್ಸ್ ಒಂಥರ ಡಮ್ಮಿಯಾಗಿ ಕೊಟ್ಟರು ಅಂತ ಅನ್ಸುತ್ತೆ ಗೈಸ್.
ಡಮ್ಮಿ ರೀಸನ್ ಕೊಡಬಾರ್ದು ಅಂತ ಹೇಳಿ. ಎಸ್, ಒಟ್ನಲ್ಲಿ ಸೊ ಈ ಪ್ರೋಮೋ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಆ್ಯಂಡ್ ಇವತ್ತು ಸಂಜೆ 5:45ಗೆ ಸರಿಯಾಗಿ ಸೊ ಲೈವ್ ಬರ್ತೀವಿ.
ಲೈವ್ ಬರ್ತೀವಿ.
ದಯವಿಟ್ಟು ತುಂಬ ಜನ ನೋಡ್ತಾ ಇದ್ದೀನಿ, ಅರೌಂಡ್ ಒಂದು 300 ಜನ 400 ಜನ ಅಷ್ಟೇ ನಮ್ಮ ಲೈವ್ ಜಾಯ್ನ್ ಆಗ್ತಾ ಇರೋದು. ಸೊ ಇಲ್ಲಿ ವ್ಯೂಸ್ ನೋಡಿದ್ರೆ ನಾರ್ಮಲಾಗಿ 20,000 30,000 ಆಗುತ್ತೆ. ಆ್ಯಂಡ್ ನಮ್ಮ ಸಬ್ಸ್ಕ್ರಿಪ್ಷನ್ ನೋಡಿದ್ರೆ 42,000 ಇದೆ. ಸೊ ಅವ್ರು ಯಾರು ಕೂಡ ಲೈವ್ ಜಾಯ್ನ್ ಆಗ್ತಾ ಇಲ್ಲ. ಸೊ ಆಲ್ಮೋಸ್ಟ್ ಸ್ವಲ್ಪ ಜನ ಬಿಸಿ ಇರ್ತಾರೆ ಅಂತ ಗೊತ್ತು. ಸೊ ಬಿಸಿ ಇದ್ದವ್ರಿಗೆ 2 ಟೈಮ್ಸ್ ಬರ್ತೀವಿ ಈಗ.
ಅದಕ್ಕೆ ಟೂ ಟೈಮ್ಸ್ ಬರ್ತಾ ಇದೀವಿ, ಒಂದು ಈವ್ನಿಂಗ್ ಬರ್ತಾ ಇದೀವಿ, ಇನ್ನೊಂದು ಬಂದ್ಬಿಟ್ಟು ಲೈಕ್ 11 o'clock episode ಮುಗಿಸ್ಕೊಂಡು ಹಾಟ್ ಟಾಪಿಕ್ ಅಂತ
ಈವ್ನಿಂಗ್ ಅಂತಂದರೆ 5:45, ಎಕ್ಸಾಕ್ಟ್ 5:45ಗೆ ಲೈವ್ ಬರ್ತೀವಿ. ಆ್ಯಂಡ್ ಇದಾದಮೇಲೆ ಎಪಿಸೋಡ್ ಮುಗಿದ್ಮೇಲೆ 10:45ಗೆ. ಸೊ ನೈಟ್ ಎಪಿಸೋಡ್ ಎಲ್ಲ ಮುಗಿದ್ಮೇಲೆ 10:45 ಕೂಡ ಲೈವ್ ಬರ್ತೀವಿ. ಈಗ ಫ್ರೀ ಇಲ್ಲದೆ ಇರೋರು 10:45 ಬರ್ಬೋದು. ಆ್ಯಂಡ್ ಯಾರಾದರೂ ಫ್ರೀ ಇತ್ತು ಅಂತಂದರೆ ಲೈವ್ಗೆ ಸೊ ಇವತ್ತು ಸಂಜೆ ಬನ್ನಿ, ಜಾಯ್ನ್ ಆಗಿ.
ಡಿಸ್ಕಷನ್ ಮಾಡೋಣ. ಅದೇ ಬೆಳಗ್ಗೆ ಟಾಪಿಕ್ ಬಗ್ಗೆ ಮಾತಾಡೋಣ. ಲೈಕ್ ಅಶ್ವಿನಿ ವರ್ಸಸ್ ರಘು ಅವ್ರದ್ದು ಏನು ತಪ್ಪುಗಳಿತ್ತ, ಆ್ಯಂಡ್ ಕಾವ್ಯ ಅವರ ಮತ್ತು ಗಿಲ್ಲಿ ಅವರ ಮಧ್ಯೆ ಒಂದಷ್ಟು ಬಿರುಕು ಮೂಡುತ್ತಾ, ಎಲ್ಲರೂ ಕೂಡ ಕ್ವಶನ್ ಒಂದಷ್ಟು ಪಾಯಿಂಟ್ಸ್ಗಳಿಗೆ ನಿಮ್ಮ ಒಂದು ಕ್ವಶನ್ಸ್ ಇಟ್ಕೊಂಡಿರ್ತೀನಿ ನನಗೆ ಗೊತ್ತು, ಅದಕ್ಕೆ ಆನ್ಸರ್ ಮಾಡೋಕ್ಕೆ ನಾವು ಬರ್ತೀವಿ.
ಹೌದು,
ಸೊ ಗೈಸ್ ಜಾಯ್ನ್ ಆಗಿ 5:45ಗೆ. ಹಾಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ.
ಬಾಯ್.